Hi, kara pongal ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ನನ್ನ ಸ್ಟೈಲಲ್ಲಿ. ಇದಕ್ಕೆ ಅರಿಶಿನ ಮತ್ತು ಕರಿಮೆಣಸು, ಸಾಸಿವೆ, ಜೀರಿಗೆ, ಗೋಡಂಬಿ, 1 ಸ್ಪೂನ್ ತುಪ್ಪ, ಅದು ಇಲ್ಲಿ ಹಾಕೋಕ್ಕೆ ಮರ್ತೋಗಿದ್ದೀನಿ, ಮತ್ತು ಕರಿಬೇವು, ಉಪ್ಪು, ಹಸಿಮೆಣಸು ಇಷ್ಟು ತೊಗೊಂಡಿದ್ದೀನಿ ನಾನು. ಮತ್ತು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಬೋದು ನೀವು. ನೋಡಿ, ಇಲ್ಲಿ ನಾನು 1 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಮೂಂಗ್ ದಾಲಲ್ಲೂ ಮಾಡ್ಬೋದು, ಆಪ್ಷನಲ್. ನನ್ನ ಹತ್ರ ತೊಗರಿಬೇಳೆ ಇತ್ತು. ಮತ್ತು 5 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಈ ಗ್ಲಾಸಲ್ಲಿ. ಇದನ್ನು ಕುದಿ ಬರುವಾಗೆ ಬೇಯಿಸ್ಕೋಬೇಕು, ಮುಚ್ಚಳ ಮುಚ್ಚದೆ. ಮತ್ತೆ ಕುದಿ ಬಂದಮೇಲೆ ಮುಚ್ಚಳ ಮುಚ್ಚಬೇಕು, ಯಾಕಂದರೆ ಬೇಗ ಆಗುತ್ತೆ ಅಂತ. ನಾನು ಹಾಗೆ ಮಾಡೋದು. 5 ವಿಷಿಲಿಂದ 6 ವಿಷಿಲ್ ತೊಗೊಂಡಿದ್ದೀನಿ. ನಿಮ್ಮದು ಸ್ಟೀಲ್ ಕುಕ್ಕರ್ ಆದರೆ ಬೇಗ ಆಗ್ತದೆ 3 ವಿಷಿಲಲ್ಲಿ. ಇದು ಅಲ್ಯೂಮಿನಿಯಂ ಆದ್ದರಿಂದ 6 ವಿಷಿಲ್ ತೊಗೊಂಡಿದ್ದೀನಿ. ಮತ್ತು ಸೀದಾ ಒಗ್ಗರಣೆ ಹಾಕೋದು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸು, ಕರಿಮೆಣಸು ಕುಟ್ಟಿ ರೆಡಿ ಮಾಡ್ಕೊಂಡಿರುವಂಥ ಕರಿಮೆಣಸು ಮತ್ತು ಅರಿಶಿನ, ಗೋಡಂಬಿ ಇಷ್ಟು ಹಾಕ್ಕೊಂಡು ಚೆಂದ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿ ಆದಮೇಲೆ ನೀವು ಬೇಯಿಸಿಟ್ಕೊಂಡಿರುವಂಥ ಅಕ್ಕಿ ಮತ್ತು ಬೇಳೆಗೆ ಸೇರಿಸ್ಕೊಳ್ಳಿ. ಮತ್ತು ಉಪ್ಪು ಮತ್ತು ಅರಿಶಿನ ಹಾಕ್ಕೊಳ್ಳಿ. ಉಪ್ಪನ್ನು ಲಾಸ್ಟಿಗೆ ಆ್ಯಡ್ ಮಾಡಬೇಕು. ಒಗ್ಗರಣೆ ಹಾಕಿದ ಮೇಲೆ ಉಪ್ಪನ್ನು ಆ್ಯಡ್ ಮಾಡೋದು. ಅರಿಶಿನ ಒಗ್ಗರಣೆಗೇ ಹಾಕೋದು, ಅದಕ್ಕೆ ಹಾಕೋಕ್ಕೆ ಹೋಗಬೇಡಿ. ಈಗ ನೋಡಿ, ನಾನು ಒಗ್ಗರಣೆ ಹಾಕಿ ಇದಕ್ಕೆ ಒಂದು 2 ಸ್ಪೂನ್ ನನಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಲಾಸ್ಟಿಗೆ ತುಪ್ಪ ಮತ್ತು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಅದು ಬಿಸಿನೀರು ಸೇರಿಸ್ಕೊಂಡಿದ್ದೀನಿ, ಅದು ಸ್ವಲ್ಪ ಗಟ್ಟಿಯಾಗಿತ್ತು ಅದಕ್ಕೆ. ಈಗ kara pongal ರೆಡಿಯಾಗಿದೆ. ಸಬ್ಸ್ಕ್ರೈಬ್ ಮಾಡಿ.